ನಮಸ್ಕಾರ ವೀಕ್ಷಕರೇ, Smart ViralMedia YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಪಿ ಡಿ ಓ ಮೇಲೆ ಸಾಲು ಸಾಲು ಹಗರಣಗಳ ಆರೋಪವಿದ್ದರೂ ಕ್ರಮ ಕೈಗೊಳ್ಳದ ಮೇಲಾಧಿಕಾರಿಗಳ ವಿರುದ್ಧ ಹೋರಾಟಕ್ಕಿಳಿದ ಸದಸ್ಯರು. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಡತನಬಾಗೇವಾಡಿ ಗ್ರಾಮ ಪಂಚಾಯಿತಿ ಪಿ ಡಿ ಒ ಅಧಿಕಾರಿಗಳಾದ ಭೀಮಾಶಂಕರ್ ಮಕಣಾಪುರ್ ಅವರು ಭ್ರಷ್ಟಾಚಾರ, ಸಾರ್ವಜನಿಕರಿಗೆ ಅಸಭ್ಯ ವರ್ತನೆ ಮತ್ತು ಇನ್ನಿತರ ಹಗರಣಗಳ ಸಾಲು ಸಾಲು ಆರೋಪಗಳ ಕುರಿತು ಸ್ವಂತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಒಳಗೊಂಡು ಎಲ್ಲ ಸದಸ್ಯರು ಮೇಲಾಧಿಕಾರಿಗಳಿಗೆ ಹಲವಾರು ಬಾರಿ ದೂರು ಕೊಟ್ಟರೂ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳದಿದ್ದಕ್ಕೆ ಬೇಸತ್ತು ಎಂದು ತಾಲೂಕಾ ಪಂಚಾಯತ್ ಎದುರಿಗೆ ಎಲ್ಲ ಸದಸ್ಯರು ಹೋರಾಟಕ್ಕೆ ಕೈಗೊಂಡಿದ್ದಾರೆ. ಸದರಿ ಪಿ ಡಿ ಒ ಮಹಿಳಾ ಸದಸ್ಯರನ್ನು ಕಾಮದೃಷ್ಟಿಯಿಂದ ನೋಡುತ್ತಾನೆ ಮತ್ತು ಕಾಮಗಾರಿಗಳಲ್ಲಿ ರಾಜಾರೋಷವಾಗಿ ಭ್ರಷ್ಟಾಚಾರ ನಡೆಸಿದ್ದಾನೆ ಎಂದು ಸದಸ್ಯರು ಗಂಭೀರ ಆರೋಪವನ್ನು ಮಾಡುತ್ತಾರೆ. ಎಲ್ಲವನ್ನು ಸಾಕ್ಷಿ ಸಮೇತವಾಗಿ ತಾಲೂಕಾ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗೆ ಲಿಖಿತ ದೂರು ಕೊಟ್ಟರೂ ಕ್ರಮ ಕೈಗೊಂಡಿಲ್ಲ. ಕಾರಣ ಆತನನ್ನು ಅಮಾನತು ಅಥವಾ ವರ್ಗಾವಣೆ ಮಾಡಬೇಕು, ಇಲ್ಲ ಎಲ್ಲ ಸದಸ್ಯರನ್ನು ಸಾಮೂಹಿಕವಾಗಿ ರಾಜೀನಾಮೆ ಪಡೆಯುವವರೆಗೆ ಧರಣಿ ಕೈ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ.
ಜನಪ್ರತಿನಿಧಿ ನಾವಂತ ನಾವು ಯಾಕೆ ಬೇಕ್ರಿ ಅವ್ರಿಗೆ? ಇಲ್ಲ, ನಾವ ಸಾಮೂಹಿಕ ಸಾಮೂಹಿಕ ರಾಜೀನಾಮೆ ಕೊಡ್ತೇವ್ರೆ. ಇದನ್ನ ದಯವಿಟ್ಟು ನಮ್ಮ ಪ್ರಿಯಾಂಕ ಖರ್ಗೆ ಅವ್ರ R D P R minister ಅವ್ರವರೆಗೂ ಬೇಕಾದ್ರೆ ತಲುಪಿಸ್ತಾರೆ ಸರ್ ನೀವು. ಈ ಹೋರಾಟಕ್ಕೆ ನಾವು ಖಂಡಿಸುವ ನಾವು ಖಂಡಿಸ್ತೇವೆ ಸರ್ ಇದನ್ನ ದಯವಿಟ್ಟು.